ಈ ಜಗಳೂರು ತಾಲೂಕಿನ ಕೆಚ್ಚೇನಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ಪಶುಸಂಗೋಪನಾ ಇಲಾಖೆ, ಕೃಷಿ ಇಲಾಖೆ ಮತ್ತು ಗ್ರಾಮ ಪಂಚಾಯಿತಿಯ ಸಂಯುಕ್ತ ಆಶ್ರಯದಲ್ಲಿ 2 ದಿವಸಗಳ ಒಂದು ಕಾರ್ಯಕ್ರಮ, ಹಬ್ಬದ ವಾತಾವರಣ ಇದ್ದಂಗಿದೆ. ಹಾಲು ಕರೆಯುವ ಸ್ಪರ್ಧೆ ಮತ್ತೆ ಕರುಗಳ ಒಂದು ಪ್ರದರ್ಶನ ಮತ್ತು ಬಹುಮಾನ ವಿತರಣಾ ಕಾರ್ಯಕ್ರಮದ ಅಧ್ಯಕ್ಷರಾದ ಇಲ್ಲಿಯ ಗ್ರಾಮ ಪಂಚಾಯತಿಯ ಪ್ರಥಮ ಪ್ರಜೆ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ನಾಗಮ್ಮನವರೇ, ಈಗ ತಾನೇ ಮಾನ್ಯ ಅಧ್ಯಕ್ಷಣೆಯಾದ ಶ್ರೀಮತಿ ಶಾಂತಕುಮಾರಿ ಮೇಡಮ್ನವರೇ, ದಾವಣಗೆರೆ ಜಿಲ್ಲಾ ಪಂಚಾಯತಿಯ ಮಾನ್ಯ ಉಪಾಧ್ಯಕ್ಷಣೆಯಾದ ಶ್ರೀಮತಿ ಸಾಕಮ್ಮ ಗಂಗಾಧರ ನಾಯ್ಕ ಅವರೇ, ನಮ್ಮ ಗ್ರಾಮ ಪಂಚಾಯತಿಯ ನೂತನ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರು ಮತ್ತೆ ಎಲ್ಲ ಸನ್ಮಾನ್ಯ ಸದಸ್ಯರುಗಳೇ, ನಮ್ಮ ಪಶುಸಂಗೋಪನಾ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಲಿಂಗರಾಜ್ರವರೇ, ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಶ್ರೀಯುತ ಶ್ರೀನಿವಾಸ್ ರವರೇ, ಆತ್ಮ ಯೋಜನೆಯ ಪದಾಧಿಕಾರಿಗಳೇ, ಪತ್ರಿಕಾ ಮಾಧ್ಯಮದವರೇ, ಗ್ರಾಮಸ್ಥರೇ, ಪುಟಾಣಿ ಮಕ್ಕಳೇ ಮತ್ತೆ ಎಲ್ಲ ನಮ್ಮ ಇಲಾಖೆಯ ಪಶುವೈದ್ಯಾಧಿಕಾರಿಗಳೇ ಮತ್ತೆ ಅಧಿಕಾರಿ ವರ್ಗದವರೇ, ಈ ಒಂದು ಕಾರ್ಯಕ್ರಮ ತುಂಬಾ ಹೆಮ್ಮೆ ಅನಿಸ್ತು ನನಗೆ. ಜಗಳೂರಿನಲ್ಲಿ ನಾನು ಜಾಸ್ತಿ ನೋಡಿರಲಿಲ್ಲ, ಹೊಸದಾಗಿ ದಾವಣಗೆರೆ ಜಿಲ್ಲೆಗೆ ಬಂದು ಒಂದು 7-8 ತಿಂಗಳಾಯ್ತು. ಮೂಲತವಾಗಿ ನಾವು ಸೌತ್ ಕೆನರಾ ಬೇಸ್, ಶಿವಮೊಗ್ಗದಲ್ಲಿ ಸುಮಾರು ವರ್ಷ ಕೆಲಸ ಮಾಡಿದ್ದೀನಿ. ಜಾನುವಾರುಗಳ ಸಂಖ್ಯೆ ದಾವಣಗೆರೆಯಲ್ಲಿ ಭಾರಿ ಕಡಿಮೆ ಇದೆ. ಹಾಗೆ ಸ್ಟ್ಯಾಟಿಸ್ಟಿಕ್ಸ್ ನೋಡಿದಾಗ ಒಂದು 3,27,000 ಕಾಣಿಸ್ತಾ ಇದೆ. ಶಿವಮೊಗ್ಗದಲ್ಲಿ 6,27,000 ಇದೆ. ಸೌತ್ ಕೆನರಾದಲ್ಲೂ ಜಾಸ್ತಿ ಇದೆ. ದಾವಣಗೆರೆಯಲ್ಲಿ ಯಾಕೆಂದ್ರೆ.